ಶಾರದಾ ದಂಪತಿಗಳು ಊರಿನ ಸೆಂಟರ್ ಅಲ್ಲಿ ಒಂದು ಶಾಪ್ ಇಟ್ಕೊಂಡು motichur laddu ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಊರಿನ ಸುತ್ತಮುತ್ತಲಿನಲ್ಲಿ motichur laddu ಮಾಡೋದಕ್ಕೆ ಶಾರದಾ ದಂಪತಿಗಳನ್ನ ಮಿಂಚಿದವರು ಯಾರೂ ಇಲ್ಲ ಅಂತ ಹೆಸರು ತಂದುಕೊಂಡವರು. ಆ ಊರಿನ ಸುತ್ತಮುತ್ತಲು ಯಾವ ಫಂಕ್ಷನ್ ನಡೆದರೂ ಸ್ವೀಟ್ ಕೆಳಗಡೆ ಮೋತಿಚೂರ್ ಲಡ್ಡುನೇ ಮಾಡ್ತಾ ಇದ್ರು. ಅಷ್ಟು ರುಚಿಯಾಗಿ ಇವರಿಬ್ರು ತಯಾರು ಮಾಡ್ತಾ ಇದ್ರು. ಶಾಪ್ ಹತ್ರಕ್ಕೆ ರಾಜಯ್ಯ ಬರ್ತಾನೆ ಒಂದಿನ. ನೀನೇನ್ ರಾಜಯ್ಯ, ಯಾವತ್ತೂ ಇಲ್ದಿದ್ದು ನೀನು ಕಾವಲಾಗಿ ಇರ್ತಾ ಇರುವ ಬಂಗಲೆನ ಬಿಟ್ಬಿಟ್ಟು ನಮ್ಮ ಮೋತಿಚೂರ್ ಲಡ್ಡು ಶಾಪ್ ಹತ್ರಕ್ಕೆ ಬಂದೆ? ನಿಮ್ಮ ಪುಣ್ಯ ದಂಪತಿಗಳು ಮಾಡುವ ಮೋತಿಚೂರ್ ಲಡ್ಡುಗಾಗಿ ಬಂದೆ. ಇದು ನಿಜವಾಗಿ ನಮ್ಮ ಅದೃಷ್ಟ ಅಂತ ಅನ್ಕೋಬೇಕು. ಬನ್ನಿ, ಒಳಗಡೆಗೆ ಬಂದು ಕೂತ್ಕೊಳ್ಳಿ. ನಿಮಗಾಗಿ ಪ್ಲೇಟ್ ತುಂಬಾ ಮೋತಿಚೂರ್ ಲಡ್ಡು ಇಟ್ಕೊಡ್ತೀನಿ. ನನಗಾಗಿ ಬೇಡ ಪ್ರಸಾದು, ಪಟ್ಟಣದಲ್ಲಿರ್ತಾ ಇರುವ ಆನಂದನ್ ಸಾರು, ಅಮ್ಮನವರು ಸುಶೀಲಮ್ಮನವರು ಮಗಳು ಅನಾಮಿಕರನ್ನು ಕರೆದುಕೊಂಡು ಬಂಗಲೆಗೆ ಬಂದಿದ್ದಾರೆ. ಸ್ವಲ್ಪ ದಿನ ಇಲ್ಲೇ ಇರ್ತಾರಂತೆ. ಅಂದ್ರೆ ಇನ್ನು ಮೇಲಿಂದ ನಿನ್ಗೆ ಕೈ ತುಂಬಾ ಕೆಲ್ಸ ಇರುತ್ತೆ ಅನ್ನೋ ಮಾತು. ಹೌದು ತಾಯಿ, ವರ್ಷಕ್ಕೊಂದ್ಸಲ ಬರ್ತಾರೆ, ಹತ್ತು ದಿನ ಇರ್ತಾರೆ. ಸಂಬಳ ಮಾತ್ರ ಪ್ರತಿ ತಿಂಗಳು ಬ್ಯಾಂಕಲ್ಲಿ ಹಾಕ್ತಾರೆ. ನಿಮ್ಮ ಹಾಗೆ ಅವರದ್ದು ದೊಡ್ಡ ಮನಸ್ಸು ತಾಯಿ. ಏನು ಅದೆಲ್ಲ ನಿಮ್ಮ ಅಭಿಮಾನ ಅಣ್ಣಯ್ಯ. ಸರಿ ಬಿಡಿ, ಒಳಗಡೆಗೆ ಬನ್ನಿ ರಾಜಯ್ಯ, ಎರಡು ಮೋತಿಚೂರ್ ಲಡ್ಡು ತಿನ್ನಿ. ನಿಮ್ ಜೊತೆ ಮಾತಾಡ್ತಾ ನಾನು ಬಂದ ನಿಜ ವಿಷಯ ಮರ್ತೋದೆ ಪ್ರಸಾದು. ನೀವು ತೋರಿಸುವ ಅಭಿಮಾನ ಹಾಗೆ ಇರುತ್ತೆ, ಹೋಗ್ಲಿ. Anamika ಅಮ್ಮನವ್ರಿಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟವಂತೆ. ಆದ್ರೆ ಅಣ್ಣಯ್ಯ, ನಮ್ಮ ಹತ್ರ ಎಲ್ಲ ತರದ ಸ್ವೀಟ್ಸ್ ಇರಲ್ಲ ಅಂತ ಗೊತ್ತಲ್ಲ. ಗೊತ್ತಮ್ಮ, ನಾನು ಅದೇ ವಿಷಯನು Anamika ಅಮ್ಮನವ್ರಿಗೆ ಹೇಳಿ ನಿಮ್ಮ ಮೋತಿಚೂರ್ ಲಡ್ಡು ಬಗ್ಗೆ ದೊಡ್ಡದಾಗಿ ಹೇಳಿದ್ದೀನಿ, ತಗೊಂಬ ಅಂತ ಹೇಳಿದ್ದಾರೆ. ಮೊದಲು ಒಂದು ಕಾಲ್ ಕೆಜಿ ಪ್ಯಾಕ್ ಮಾಡ್ಕೊಡಿ, ಅಮ್ಮನವ್ರಿಗೆ ಹಿಡ್ಸಿದ್ರೆ ದಿನಾ ಬರ್ತೀನಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಎರಡು ಮೋತಿಚೂರ್ ಲಡ್ಡನ್ನು ಒಂದು ಪ್ಲೇಟಲ್ಲಿಟ್ಟು ರಾಜನಿಗೆ ಕೊಡ್ತಾ, ಅಣ್ಣಯ್ಯ ತಗೊಳ್ಳಿ, ನೀವು ಎರಡು ಮೋತಿಚೂರ್ ಲಡ್ಡನ್ನ ತಿಂತಾ ಇರಿ ಎಂದು ಅನ್ನುತ್ತಾಳೆ. ಇನ್ನು ರಾಜಯ್ಯ ಆ ಲಡ್ಡುವನ್ನು ತೆಗೆದುಕೊಂಡು ತಿಂತಾ ಇರ್ತಾನೆ. ಪ್ರಸಾದ್ ಕಾಲ್ ಕೆಜಿ ಲಡ್ಡುನ ಪ್ಯಾಕ್ ಮಾಡಿ ಕೊಡ್ತಾನೆ. ರಾಜಯ್ಯ ದುಡ್ಡು ಕೊಟ್ಟು ಆ ಲಡ್ಡುನ ತೆಗೆದುಕೊಂಡು ಹೊರಟು ಹೋಗ್ತಾನೆ. ಯಾವ ಕಲ್ಮಶವಿಲ್ಲದ ಮನುಷ್ಯ. ಹೌದು ಶಾರದಾ, ನಾಳೆಯಿಂದ ನಾವು ಕಾಲ್ ಕೆಜಿ ಮೋತಿಚೂರ್ ಲಡ್ಡುನ ಸಪರೇಟ್ ಆಗಿ ಮಾಡ್ಬೇಕಾಗಿ ಬರುತ್ತೆ, ನೆನಪಲ್ಲಿಟ್ಕೋ. ಮಾಡೋಣ ರೀ, ನಾವು ಮಾಡಿ ನಮ್ಮ ಶಾಪಲ್ಲಿ ಮಾರಿದ್ರೆ ಅಲ್ವಾ ಎಂದು ನಗುತ್ತಾ ಶಾರದಾ ಮೋತಿಚೂರ್ ಲಡ್ಡುನ ತಯಾರು ಮಾಡುತ್ತಾ ಇದ್ರೆ ತಿಂದು ಬಂದು ಹೋಗೋರಿಗೆ ಪ್ರಸಾದ್ ಸರ್ವಿಸ್ ಮಾಡ್ತಾ ಇರ್ತಾನೆ. ರಾಜಯ್ಯ ಸ್ವೀಟ್ ಡಬ್ಬ ತೆಗೆದುಕೊಂಡು ಬಂಗ್ಲೆಯೊಳಗೆ ಬರ್ತಾನೆ. ಸೋಫಾದಲ್ಲಿ ಕೂತ್ಕೊಂಡ ಮಾಡರ್ನ್ ಅನಾಮಿಕಳಿಗೆ ಸ್ವೀಟ್ ಡಬ್ಬದಿಂದ ಬರ್ತಾ ಇರುವ ವಾಸನೆ ತುಂಬಾ ಹಿಡಿಸುತ್ತೆ. ಸಂತೋಷದಿಂದ ಹೀಗಂತಾಳೆ, ರಾಜಯ್ಯ ಸ್ವೀಟ್ಸ್ ವಾಸನೆ ತುಂಬಾ ಚೆನ್ನಾಗಿದೆ, ಇಲ್ಲಿ ಕೊಡಿ, ಒಂದು ಪಟ್ಟು ಹೊಡಿತೀನಿ. ಈ ವಾಸನೆ ನಂಗೆ ಸ್ವೀಟ್ಸ್ ತಿನ್ಬೇಕು ಅನ್ನುವ ಇಷ್ಟನ ಇನ್ನೂ ಬಹಳ ನೆನಪಿಸ್ತಾ ಇದೆ ಎಂದು ಹೇಳುತ್ತಲೇ ರಾಜಯ್ಯ ಚಿಕ್ಕದಾಗಿ ನಗುತ್ತಾ ಮೋತಿಚೂರ್ ಲಡ್ಡು ಪ್ಯಾಕೆಟ್ ಡಬ್ಬವನ್ನು ಅನಾಮಿಕಳಿಗೆ ಕೊಡುತ್ತಾನೆ.
Anamika ತಡ ಮಾಡದೆ ಗಬಗಬ ಮೋತಿಚೂರ್ ಲಡ್ಡುನ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಚಕ ಚಕ ಕಾಲ್ ಕೆಜಿ ಮೋತಿಚೂರ್ ಲಡ್ಡನ್ನ ಎಲ್ಲ ತಿಂದು ಬಿಡ್ತಾಳೆ. ಸಂತೋಷ ಪಡುತ್ತಾ ಹೀಗಂತಾಳೆ, ವಾರೆ ವಾ ರಾಜಯ್ಯ, ಇಷ್ಟು ಟೇಸ್ಟಿಯಾಗಿ ನಾನು ಯಾವತ್ತು ಸ್ವೀಟ್ಸ್ ಆಗ್ಲಿ ಮೋತಿಚೂರ್ ಲಡ್ಡುನ ತಿಂದಿರ್ಲಿಲ್ಲ. ಇದು ನಂಗೆ ತುಂಬಾ ಹಿಡಿಸಿದೆ. ಮತ್ತೆ ಹೋಗಿ ಇನ್ನೊಂದು ಕಾಲ್ ಕೆಜಿ ತಗೊಂಡ್ ಬಾ ಎಂದು ಹೇಳುತ್ತಾ ಇರುವಾಗ ಆನಂದಂ ಸುಶೀಲಾ ಅಲ್ಲಿಗೆ ಬರುತ್ತಾರೆ. ಅಷ್ಟೆಲ್ಲ ಹಿಡಿಸ್ತಾ ಬೇಬಿ ಆ ಮೋತಿಚೂರ್ ಲಡ್ಡು? ಹೌದು ಡ್ಯಾಡಿ, ತುಂಬಾ ಬಹಳ ಟೇಸ್ಟಿಯಾಗಿದೆ. ತಿಂತಾ ಇದ್ರೆ ಇನ್ನೂ ತುಂಬಾ ತಿನ್ಬೇಕು ಅನ್ನಿಸ್ತಾ ಇದೆ ಡ್ಯಾಡಿ. ರಾಜ ಹಿಂಗೆ ಹೇಳಿ ಮತ್ತೊಂದು ಬಾಕ್ಸ್ ತಗೊಂಬ ಅಂತ. ನಾನು ಆ ಕಡೆಗೆ ಹೋಗ್ತಾ ಇದ್ದೀನಿ ಮಗಳೇ, ದಾರಿಯಲ್ಲೇ ಅಲ್ವಾ? ಇನ್ನೊಂದು ಕಾಲು ಕೆಜಿ ಮೋತಿಚೂರ್ ಲಡ್ಡು ಪ್ಯಾಕೆಟ್ ನ ಹುಡುಗನ ಹತ್ರ ಕಟ್ಕಳ್ಸಿ ಅಂತ ಹೇಳ್ತೀನಿ. ನೀನು ಮನೆ ಹತ್ರನೇ ಇದ್ದು ತಿನ್ಬೋದು, ಆದ್ರೆ ಹೆಚ್ಚಾಗಿ ತಿನ್ಬಾರ್ದಮ್ಮ, ನೆನಪಿನಲ್ಲಿಟ್ಕೋ. ಇಷ್ಟ ಅಂತ ಒಂದೇ ಸಮ ಅಷ್ಟೊಂದು ಮೋತಿಚೂರ್ ಲಡ್ಡು ತಿಂತಾ ಇದ್ರೆ ದಪ್ಪ ಆಗ್ತೀಯಾ? ಆಗ ನಿನಗೆ ಮದುವೆ ಸಂಬಂಧಗಳು ಎಲ್ಲಿಂದ ತರಬೇಕು ತಾಯಿ? ಹಬ್ಬ ನೋಡು ಡ್ಯಾಡಿ, ನಾನು ದಪ್ಪ ಆಗ್ತಾ ಇದ್ದೀನಿ ಅಂತ ಮಮ್ಮಿ ನನ್ನನ್ನ ಅಳಿಸ್ತಾ ಇದ್ದಾಳೆ. ತಮಾಷೆನೆ ತಾಯಿ, ನೀನು ಎಷ್ಟು ಮೋತಿಚೂರ್ ಲಡ್ಡು ಆದ್ರೂ ತಿನ್ನು, ದಪ್ಪ ಮಾತ್ರ ಆಗಲ್ಲ ತಾಯಿ, ನೀನು ನನ್ನ ಬಂಗಾರದ ಗೊಂಬೆ. ಒಂದು ವೇಳೆ ನೀನು ದಪ್ಪವಾದ್ರೂ ನಿನ್ನನ್ ಮದುವೆ ಮಾಡ್ಕೊಳ್ಳೋದಕ್ಕೆ ಬಹಳ ಜನ ಹುಡುಗರು ಲೈನ್ ಕಟ್ತಾರೆ. ಮತ್ತೆ ಹಾಗಿರುತ್ತೆ ಈ ಅನಾಮಿಕಳ ಹತ್ರ. ತಂದೆ ಮಗಳಿಗೆ ಏನು ಹೇಳಬಾರ್ದು, ನಿಮ್ಮ ಇಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ. ನಾಳೆ ಏನಾದ್ರೂ ನಡಿಬಾರದು ನಡೆದ್ರೆ ಆಗ ನಿಮಗೆ ನಾನು ಹೇಳಿದ ಮಾತು ನೆನ್ಪಿಗೆ ಬರುತ್ತೆ. ಆಗಲೇ ನಡಿಬೇಕಾಗಿದ್ದ ಘೋರವೆಲ್ಲ ನಡೆದು ಹೋಗಿರುತ್ತೆ, ಬರ್ಬೇಕಾದ ನಷ್ಟವೆಲ್ಲ ಬರುತ್ತೆ. ಆಗ ಅನ್ಸುತ್ತೆ, ಅಯ್ಯೋ ಆಗ ನನ್ ಹೆಂಡತಿ ಮಾತನ್ನ ಕೇಳಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ, ಅಯ್ಯಯ್ಯೋ ನಮ್ಮ ಮಮ್ಮಿ ಮಾತು ಕೇಳಿದ್ರೆ ಹೀಗೆ ನಡೀತಾನೆ ಇರ್ಲಿಲ್ಲ ಅಂತ ಮಗಳು ದುಃಖ ಪಡ್ತಾ ಇದ್ರೆ ಇನ್ನು ಆವಾಗ ಯಾವ ಪ್ರಯೋಜನನೂ ಇರಲ್ಲ. ಸರಿಯಮ್ಮ, ನಾನು ಹೋಗ್ತಾ ಹೋಗ್ತಾ ದಾರಿನಲ್ಲೇ ಆ ಮೋತಿಚೂರ್ ಲಡ್ಡು ಶಾಪ್ ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀನಿ. ಸರಿ ಡ್ಯಾಡಿ ಎಂದು Anamika ಹೇಳುತ್ತಲೇ ಆನಂದಂ ಸುಶೀಲನ ಕರ್ಕೊಂಡು ಮನೆಯಿಂದ ಹೋಗುತ್ತಾನೆ. ಶಾಪ್ನಲ್ಲಿ ಶಾರದಾ ಪ್ರಸಾದ್ ಅವರು ಮೋತಿಚೂರ್ ಲಡ್ಡುನ ಮಾಡ್ತಾ ಇರುವಾಗ ಕಾರಿನಲ್ಲಿ ಆನಂದಂ ಬರ್ತಾನೆ. ಅವ್ರ ಜೊತೆ ಮಾತನಾಡಿ ಮೋತಿಚೂರ್ ಲಡ್ಡು ಕಳಿಸು ಅಂತ ಹೇಳಿ ದುಡ್ಡು ಕೊಡ್ತಾನೆ. ಶಾರದಾ ಅವರು ಸಂತೋಷ ಪಡುತ್ತಾರೆ. ಆನಂದಂ ಸುಶೀಲ ಅಲ್ಲಿಂದ ಕಾರಿನಲ್ಲಿ ಹೊರಟು ಹೋಗುತ್ತಾರೆ. ಬಂಗಲೆಯಲ್ಲಿ Anamika ಮೋತಿಚೂರ್ ಲಡ್ಡುಗಾಗಿ ಎದುರು ನೋಡ್ತಾ ಇರುವಾಗ ರಮೇಶ್ ಅದನ್ನು ತೆಗೆದುಕೊಂಡು ಆ ಬಂಗಲೆ ಹತ್ರಕ್ಕೆ ಬರ್ತಾನೆ. ಅನಾಮಿಕಳಿಗೆ ಕೊಡ್ತಾನೆ. Anamika ನೋಡಿ ನೋಡ್ತಾ ಇದ್ರೆ ಕೆಲ್ಸದವನ ಹಾಗಿಲ್ಲ. ಹೌದು ರೀ, ನಾನು ಕೆಲ್ಸದವನಲ್ಲ, ಆ ಶಾಪ್ ನಮ್ದೇ, ನನ್ನ ಹೆಸರು ರಮೇಶ್, ಶಾರದಾ ದಂಪತಿಗಳು ನಮ್ಮ ಅಮ್ಮ ಅಪ್ಪ ಎಂದು ಹೇಳಿ ತನ್ನನ್ನು ತಾನು ಪರಿಚಯ ಮಾಡಿಕೊಂಡು ಆ ಪರಿಚಯವನ್ನು ಹೆಚ್ಚಿಸುತ್ತಾನೆ. ಹಾಗೆ ಒಬ್ಬರನ್ನೊಬ್ಬರು ಮಾತನಾಡಿಕೊಳ್ಳುತ್ತಾ ನೋಡ್ಕೋತಾ ಇರ್ತಾರೆ. ಹಾಗೆ ಸಮಯ ಎರಡು ಮೂರು ಗಂಟೆ ಕಳೆದು ಹೋಗುತ್ತೆ. ಇದ್ದಕ್ಕಿದ್ದ ಹಾಗೆ ರಮೇಶ್ ಫೋನ್ ಮೊಳಗುತ್ತೆ. ನೋಡ್ಕೊಂಡು ಗಾಬರಿ ಆಗ್ತಾನೆ.
Anamika, ನಮ್ಮಮ್ಮ ಫೋನ್ ಮಾಡ್ತಾ ಇದ್ದಾರೆ, ನಾನು ಹೋಗ್ಬೇಕು. ಇನ್ನು ಎಲ್ಲಿಗೋ ಡೆಲಿವರಿ ಬಂದ ಹಾಗಿದೆ, ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ, ನೈಟ್ ಫೋನ್ ಮಾಡ್ತೀನಿ ಎಂದು ಹೇಳಿ ಅನಾಮಿಕಳ ನಂಬರ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಅವರಿಬ್ರು ಫೋನಲ್ಲಿ ಹುಚ್ಚಾಪಟ್ಟೆ ಮಾತಾಡ್ಕೋತಾ ಇರ್ತಾರೆ. ಆಗ ಅವರಿಗೆ ಸಮಯದ ಜೊತೆ ಕೆಲಸವಿಲ್ಲ ಅನ್ನೋ ಹಾಗಾಗುತ್ತೆ. ಅವರ ಪ್ರೇಮದ ಮಾತಿಗೆ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಓಡ್ತಾನೆ ಇರುತ್ತೆ. ಇಬ್ಬರ ತಂದೆ ತಾಯಿಗಳು ಒಂದು ದಿನ ಒಬ್ಬರ ಮನೆಯಲ್ಲಿ ಕೂತ್ಕೊಂಡು ಅವರಿಗೆ ಮದುವೆ ಮಾಡಬೇಕು ಎಂದು ನಿರ್ಣಯಿಸಿಕೊಂಡು ಮದುವೆ ಮುಹೂರ್ತ ಇಡ್ತಾರೆ. ಪೂರ್ ರಮೇಶ್ ರಿಚ್ Anamika ಎಷ್ಟು ಸಂತೋಷದಿಂದ ಮದುವೆ ಮಾಡ್ಕೋತಾರೆ. ರಿಚ್ Anamika ಪೂರ್ ಅತ್ತೆ ಶಾರದಳ ಮನೆಯಲ್ಲಿ ಬಲಗಾಲಿಟ್ಟು ಬರ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಅತ್ತೆ ಶಾರದಾ ರಿಚ್ ಸೊಸೆ ಅನಾಮಿಕಳಿಗೆ ಒಂದೊಂದು ಕೆಲಸವನ್ನು ಹತ್ತಿರ ನಿಂತು ಕಲಿಸ್ತಾ ಇರ್ತಾಳೆ. Anamika ಕೂಡ ಕಲ್ತ್ಕೊಳ್ಳೋದಕ್ಕೆ ವಿಶ್ವ ಪ್ರಯತ್ನ ಮಾಡ್ತಾ ಇರ್ತಾಳೆ. ಒಂದು ದಿನ ಶಾರದಾ ನಮ್ಮ ರಿಚ್ ಸೊಸೆ ಎಲ್ಲ ಕೆಲಸವನ್ನು ಅಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಕಲ್ತ್ಕೋತಾ ಇದ್ದಾಳೆ. ನಮ್ಮ ರಿಚ್ ಸೊಸೆಗೆ ಅಂತ ಸೀನ್ ಏನಿಲ್ಲ ರೀ, ಎಲ್ಲ ಕೆಲ್ಸನೂ ಅಷ್ಟು ಭಕ್ತಿಯಿಂದ ಕಲ್ತಾ ಇರೋದು ನಮ್ಮೇಲಿನ ಪ್ರೇಮದಿಂದಲ್ಲ, ಮನೆ ತನ್ನ ಹೆಸರಲ್ಲಿ ಇರ್ಬೇಕು ಅಂತನೂ ಇಲ್ಲ. ಮತ್ತೆ ಏನಕ್ಕಾಗಿ ಶಾರದಾ? ಕೆಲ್ಸಕ್ಕೊಂದು motichur laddu ಕೊಡ್ತೀನಿ ಅಂತ ಹೇಳಿದ್ದೆ, ಕೆಲ್ಸವಾದ ಮೇಲೆ ಆ ಕೆಲ್ಸಕ್ಕಾಗಿ ಕಷ್ಟ ಪಡ್ತಾಳೆ, ಆದ್ರಿಂದ ಇನ್ನೊಂದು ಮೋತಿಚೂರ್ ಕೊಡ್ತೀನಿ ಅಂತ ಹೇಳ್ದೆ. ಹಾಗೆ ಹೇಳು ಶಾರದಾ, ಅಷ್ಟು ದುಡ್ಡಿರುವವರೆಗೆ ಹುಟ್ಟಿದ Anamika ನಮ್ಮನೇಲಿ ಇಷ್ಟು ಸೌಮ್ಯವಾಗಿ ಚಕಚಕ ಮನೆ ಕೆಲ್ಸ ಅಡುಗೆ ಕೆಲ್ಸ ಯಾಕೆ ಮಾಡ್ತಾಳೋ ಅರ್ಥವಾಗ್ಲಿಲ್ಲ, ಈಗ ಅರ್ಥವಾಯ್ತು ಅಂದ್ರೆ ಮತ್ತೆ ನಮ್ಮ ರಿಚ್ ಸೊಸೆ ಜೊತೆ ಹಾಗಿರುತ್ತೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ದಿನಗಳು, ತಿಂಗಳು, ವರ್ಷಗಳು ಒಂದಾದ ಮೇಲೆ ಒಂದು ಕಳೀತಾ ಇರುತ್ತೆ. Anamika ಮೋತಿಚೂರ್ ಲಡ್ಡುನ ತಿನ್ನುತ್ತಾ ಚೆನ್ನಾಗಿ ಸಂಸಾರ ಮಾಡುತ್ತಾ ಹರೀಶ್ ಭವ್ಯ ಅನ್ನುವ ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ಅವರು ಬೆಳೆದು ದೊಡ್ಡವರಾಗುತ್ತಾರೆ, ಚೆನ್ನಾಗಿ ಸ್ಕೂಲ್ಗೆ ಕೂಡ ಹೋಗ್ತಾ ಇರ್ತಾರೆ. ಆದರೂ ಅನಾಮಿಕಳಿಗೆ ಮನೆ ಕೆಲಸ ಅಡುಗೆ ಕೆಲಸ ಸರಿಯಾಗಿ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ. ದಿನಕ್ಕೆ ಮೂರು ಹೊತ್ತು ಏನೋ ಒಂದು ಮಾಡಿ ಮೋತಿಚೂರ್ ಲಡ್ಡುನ ಮಾತ್ರ ತಿಂತಾ ಇರ್ತಾಳೆ. ಒಂದು ದಿನ ಶಾರದಾ, ಈ ರಿಚ್ ಸೊಸೆಗೆ ಕೆಲ್ಸ ಕಲ್ಸೋದು ನನ್ನಿಂದಾಗೋ ಹಾಗಿಲ್ಲ, ಕೆಲ್ಸ ಮಾಡಿದ ಹಾಗೆ ಮಾಡ್ತಾಳೆ, ಆದ್ರೆ ಆ ಕೆಲ್ಸ ಪೂರ್ತಿಯಾಗಿ ಬರ್ತಾ ಇಲ್ಲ, ಸೊಸೆ ಮಾಡ್ತಾ ಇಲ್ಲ ಎಂದು ಅನ್ನುತ್ತಾ ಇರುವಾಗ ಮಕ್ಕಳಿಬ್ಬರು ಅಲ್ಲಿಗೆ ಬರ್ತಾರೆ. ತಮ್ಮ ತಾಯಿ ಅನಾಮಿಕಳನ್ನು ಕರೆದುಕೊಂಡು ಶಾರದಳ ಹತ್ರಕ್ಕೆ ಬರ್ತಾರೆ. ಅಜ್ಜಿ, ನೀನು ಹೇಳಿದ ಹಾಗೆ ಮಮ್ಮಿನ ಕರ್ಕೊಂಡ್ ಬಂದಿದ್ದೀವಿ, ಹೇಳಿ ಅತ್ತೆ. ಇಲ್ಲಿ ನೋಡು ಸೊಸೆ, ನಮ್ಮ ಮಧ್ಯೆ ಕೊನೆಯಾಗಿ ಒಂದು ಪಂದ್ಯ ಬಿಡೋಣ. ತಡ ಮಾಡದೆ ಹೇಳಿ ಅತ್ತೆ. ನಮ್ಮಿಬ್ಬರಲ್ಲಿ ಯಾರು ಮೋತಿಚೂರ್ ಲಡ್ಡುನ ಪರ್ಫೆಕ್ಟ್ ಆಗಿ ಮಾಡ್ತಾರೋ ಅವ್ರು ಹೇಳಿದ ಹಾಗೆ ಮತ್ತೊಬ್ರು ಕೇಳ್ಬೇಕು, ಏನಂತೀಯ? ಸರಿ ಅತ್ತೆ, ನಾನು ಒಪ್ಕೋತಾ ಇದ್ದೀನಿ ಎಂದು Anamika ಹೇಳಿದ್ದರಿಂದ ಶಾರದಾ ಸಂತೋಷ ಪಡುತ್ತಾಳೆ. ಒಂದು ದಿನ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡಿರುವಾಗ ಪೂರ ಅತ್ತೆ ಶಾರದಾ ರಿಚ್ ಸೊಸೆ Anamika ಮೋತಿಚೂರ್ ಲಡ್ಡುನ ಮಾಡೋದಕ್ಕೆ ತಯಾರಿ ಮಾಡ್ತಾರೆ. ಗಂಡ ಪ್ರಸಾದ್, ಮಗ ರಮೇಶ್ ಶಾರದಾ ಗೆಲ್ಬೇಕು ಅಂತ ಅಂದ್ಕೋತಾರೆ. ಇನ್ನು ಮಕ್ಕಳು ಮಾತ್ರ ತಮ್ಮ ಮಮ್ಮಿ ಗೆಲ್ಬೇಕು ಅಂತ ಕೋರ್ಕೋತಾರೆ. ಇಬ್ಬರು ಕೂತ್ಕೊಂಡು ಮೋತಿಚೂರ್ ಲಡ್ಡುನ ತಯಾರಿ ಮಾಡ್ತಾ ಇರ್ತಾರೆ. ಅತ್ತೆ ಶಾರದಾ ಮಾಡ್ತಾ ಇರುವ ಮೋತಿಚೂರ್ ಲಡ್ಡುಗಳು ಚೆನ್ನಾಗಿ ಗುಂಡಾಗಿ ಬರ್ತಾ ಇರುತ್ತೆ. ಅದೇ ರಿಚ್ Anamika ಮಾತ್ರ ಮೋತಿಚೂರ್ ಲಡ್ಡುನ ಸರಿಯಾಗಿ ಮಾಡಲಾರ್ದೆ ಹೋಗ್ತಾಳೆ, ಸೋತು ಹೋಗ್ತಾಳೆ. ಸೊಸೆ, ಇನ್ನು ಮೇಲಿಂದ ನಾನ್ ಹೇಳಿದ ಹಾಗೆ ಮಾಡ್ಬೇಕು. ನಾನೇ ವಿನ್ ಆಗಿದ್ದೀನಿ. ಅಡಿಗೆ ಆದ ಮೇಲೆ ನನ್ಗೆ ಹೇಳ್ ಕಳ್ಸು. motichur laddu ತಿಂದ್ರೆ ದುಡ್ಡು ತಗೋತೀನಿ, ಆಮೇಲೆ ಹೇಳಿಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಏನತ್ತೆ ನೀವು ಹೇಳೋದು? ನಮ್ ಶಾಪಲ್ಲಿರೋ ಮೋತಿಚೂರ್ ಲಡ್ಡುಗೆ ಕೂಡ ನಾವು ದುಡ್ಡು ಕೊಡ್ಬೇಕಾ? ದುಡ್ಡು ಯಾರಿಗೂ ಹಾಗೆ ಬರಲ್ವಲ್ಲ ಸೊಸೆ, ದುಡ್ಡು ಎಲ್ರಿಗೂ ಬೇಕು. ಪ್ರತಿಯೊಬ್ರು ಅದು ಸಂಪಾದಿಸಲಿಕ್ಕೆ ಹೋಗ್ತಾ ಇದ್ರೆ ನಮಗೆ ಮಾತ್ರ ಮೋತಿಚೂರ್ ಲಡ್ಡು ರೂಪದಲ್ಲಿ ನಮ್ಮ ಮುಂದಿದೆ. ನಾವು ಅದನ್ನ ಭದ್ರವಾಗಿ ಕಾಪಾಡ್ಕೋಬೇಕಲ್ಲ ಸೊಸೆ. ತಪ್ಪದೇ ಅತ್ತೆ ಎಂದು ಆ ದಿನದಿಂದ ರಿಚ್ ಸೊಸೆ Anamika ಮೋತಿಚೂರ್ ಲಡ್ಡುವನ್ನು ಖಚಿತವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಅನಾಮಿಕಳಿಗೆ ಕೂಡ ಮೋತಿಚೂರ್ ಲಡ್ಡು ಮಾಡೋದಕ್ಕೆ ಪೂರ್ತಿಯಾಗಿ ಬರುತ್ತೆ. ಸಂತೋಷ ಪಡುತ್ತಾ ಆ ವಿಷಯ ಎಲ್ಲರಿಗೂ ಹೇಳುತ್ತಾಳೆ. ಎಲ್ಲರೂ ಆನಂದಿಸುತ್ತಾರೆ. ಇನ್ನು ಆ ದಿನದಿಂದ ಶಾಪ್ನಲ್ಲಿ ಯಾರಿಗೆ ಅನುಕೂಲವಿದ್ದಾಗ ಅವರು ಮೋತಿಚೂರ್ ಲಡ್ಡುನ ಮಾಡ್ತಾ ಇರ್ತಾರೆ. ಆದ್ರೆ ರೀಚ್ Anamika ಮೋತಿಚೂರ್ ಲಡ್ಡುವನ್ನು ತಿನ್ನೋದು ಮಾತ್ರ ಬಿಡಿಸಲಾರದೆ ಹೋಗ್ತಾಳೆ. ಆದ್ರೂ ಸರಿ ಆ ಕುಟುಂಬವೆಲ್ಲ ಸೇರಿ ಸಂತೋಷದಿಂದ ಜೀವಿಸ್ತಾ ಇದ್ರು. ಅನಾಮಿಕಳನ್ನು ರಮೇಶ್ ಮದುವೆ ಮಾಡ್ಕೊಂಡು ಮನೆಗೆ ಕರೆತರುತ್ತಾನೆ. Anamika ಅಮಾಯಕವಾಗಿ ಆ ಮನೆಯ ಸುತ್ತಮುತ್ತಲೂ ನೋಡ್ತಾ ಇರ್ತಾಳೆ. Anamika, ಭಯಪಡ್ಬೇಡ, ಇದು ನಮ್ಮನೇನೆ. ಇನ್ನು ಮೇಲಿಂದ ನಾವು ಇಲ್ಲೇ ಇರ್ತೀವಿ. ನಾನು, ಅಪ್ಪ, ಅಮ್ಮ ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ಈಗ ನೀನು ಅನಾಥೆ ಅಲ್ಲ, ನಿನಗೆ ಗಂಡ ಇದ್ದಾರೆ, ಅತ್ತೆ ಇದ್ದಾರೆ, ಮಾವ ಇದ್ದಾರೆ. ನೀನು ಅನಾಥೆ ಅಲ್ಲ Anamika. ಇರು, ನಾನು ಅಮ್ಮನ್ ಕರಿತೀನಿ. ಅಮ್ಮ, ಅಪ್ಪ, ಅಮ್ಮ ಎಂದು ರಮೇಶ್ ಕರೆಯುತ್ತಾ ಇರುತ್ತಾನೆ. ಮನೆಯೊಳಗಿಂದ ಶಾರದಾ ಪ್ರಸಾದರು ಹೊರಗೆ ಬರುತ್ತಾರೆ. ಅವರು ಹಾಕಿಕೊಂಡ ಹೂವಿನ ಮಾಲೆಯನ್ನು, ಅನಾಮಿಕಳ ಕುತ್ತಿಗೆಯಲ್ಲಿರುವ ತಾಳಿಯನ್ನು ನೋಡುತ್ತಲೇ ಶಾರದಾ ದಂಪತಿಗಳಿಗೆ ವಿಷಯ ಅರ್ಥವಾಗುತ್ತದೆ. ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಅಮ್ಮ, ಅಪ್ಪ, ಕೋಪ ಮಾಡ್ಕೊಳ್ಳದೆ ನನ್ ಮಾತನ್ನ ಕೇಳಿ. ಈ ಹುಡುಗಿ ಹೆಸರು Anamika, ಅನಾಥೆ, ಅಮ್ಮ ಅಪ್ಪ ಎಲ್ಲ. ನಾನು ಬದುಕಿ ಹೀಗೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂತ ಅಂದ್ರೆ ಅದಕ್ಕೆ ಕಾರಣ ಈ ಅನಾಮಿಕಳೇ. ಅದಕ್ಕೆ ನಾನು ಅವಳನ್ನ ಮದುವೆ ಮಾಡ್ಕೊಂಡು ನಮ್ಮನೆಗೆ ಕರ್ಕೊಂಡ್ ಬಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ ಮಗನೇ. ಶಾರದಾ, ಮಗ ಸೊಸೆನ ಒಳಗೆ ಕರ್ಕೊಂಡು ಹೋಗು. ಹಾಗೇರಿ ಮಗು, ನಾನು ಹೇಳುವವರೆಗೂ ಮನೆಯೊಳಗೆ ಬರಬೇಡಿ ಎಂದು ಶಾರದಾ ಮನೆಯೊಳಗೆ ಹೋಗಿ ದೃಷ್ಟಿ ನೀರನ್ನು ತೆಗೆದುಕೊಂಡು ಬಂದು ಇಬ್ಬರಿಗೂ ದೃಷ್ಟಿ ತೆಗೆಯುತ್ತಾಳೆ. ಈಗ ಇಬ್ಬರು ಸೇರಿ ಮನೆಯೊಳಗೆ ಬನ್ನಿ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ Anamika ಇಬ್ಬರು ಮನೆಯೊಳಗೆ ಬರುತ್ತಾರೆ. ಪ್ರಸಾದ್ ಮಂಚ ಹಾಕುತ್ತಾನೆ. ರಮೇಶ್ Anamika ಮಂಚದಲ್ಲಿ ಕೂತ್ಕೋತಾರೆ. ಪ್ರಸಾದ್ ಶಾರದಾ ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ಈಗ ಹೇಳು, ಪಟ್ಟಣದಲ್ಲಿ ಕೆಲ್ಸಕ್ಕೆ ಹೋಗಿದ್ದೆ, ಈಗ ಈ ಹುಡುಗಿಯನ್ನ ಮದುವೆ ಮಾಡಿಕೊಂಡು ಕರ್ಕೊಂಡ್ ಬಂದಿದ್ಯಾ? ಮೇಲಾಗಿ ಈ ಹುಡುಗಿ ಇಲ್ದೇ ಇದ್ರೆ ನೀನು ಬದುಕಲಾರೆ ಅಂತ ಹೇಳ್ತಾ ಇದ್ದೀಯಾ? ಏನ್ ನಡೀತು? ಅಮ್ಮ, ನಾನು ಪಟ್ಟಣದಲ್ಲಿ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನನ್ಗೆ ರೋಡಲ್ಲಿ ಆಕ್ಸಿಡೆಂಟ್ ಆಯ್ತು. ರೋಡಿನ ಮೇಲೆ ಸಾವು ಬದುಕಿನಲ್ಲಿ ಹೋರಾಡ್ತಾ ಇದ್ದೆ. ಎಲ್ರೂ ನೋಡ್ತಾ ಇದ್ರು ಹೊರತು ಯಾರು ನನ್ನ ಹತ್ರಕ್ಕೆ ಬರ್ತಾ ಇರ್ಲಿಲ್ಲ. ಯಾರು ನನ್ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡ್ ಹೋಗ್ತಾ ಇರ್ಲಿಲ್ಲ. ಕೈ ಜೋಡಿಸಿ ಕೈ ಮುಗಿತಾ ಬೇಡ್ಕೋತಾ ಇದ್ರೆ ನನ್ನನ್ ಯಾರು ಹಚ್ಕೊಂಡಿಲ್ಲ ಅಮ್ಮ.
ಎಂದು ರಮೇಶ್ ಹೇಳುತ್ತಾ ಇದ್ದರೆ ಶಾರದಳಿಗೆ ಪ್ರಸಾದನಿಗೆ ತಮ್ಮ ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ. ಇನ್ನು ನಾನು ಸತ್ತು ಹೋಗ್ತೀನಿ ಅಂತ ನನಗೆ ಅರ್ಥವಾಯ್ತು. ನನ್ನ ಕಣ್ಣು ಮುಚ್ಕೋತಾ ಇತ್ತು. ನನ್ನ ಕಣ್ಣ ಮುಂದೆ ನಿಮ್ಮಿಬ್ಬರ ಮುಖನೇ ಕಾಣಿಸ್ತಾ ಇತ್ತು. ಮನಸ್ಸಿನಲ್ಲೇ ಕ್ಷಮಿಸಿ ಅಂತ ನಿಮ್ಮನ್ನ ಬೇಡ್ಕೊಂಡು ಹಾಗೆ ನೆಲದ ಮೇಲೆ ಬೀಳ್ತಾ ಇರ್ಬೇಕಾರೆ ಇಲ್ ನೋಡು, ಈ Anamika ಹೀಗೆ ನನ್ನ ಬಂದು ಗಟ್ಟಿಯಾಗಿ ಹಿಡ್ಕೊಂಡ್ಲಮ್ಮ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಅನಾಮಿಕಳ ಕಡೆಗೆ ಕೃತಜ್ಞತೆಯಿಂದ ನೋಡುತ್ತಾರೆ. ಒಂದು ಕ್ಷಣ ಕೂಡ ತಡ ಮಾಡದೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಮಾಡಬೇಕಾದ ಕೆಲಸವನ್ನೆಲ್ಲ ಮಾಡಿದ್ಲು. ನಾನು ಕಣ್ಣು ತೆಗೆಯುವವರೆಗೂ ನನ್ನ ಹತ್ರನೇ ಇದ್ಲು. ಹಾಸ್ಪಿಟಲ್ ಅಲ್ಲಿ ಒಬ್ಬ ಪೇಷಂಟ್ಗೆ ಅನ್ನ ಕೊಡ್ತಾರೆ, ಆ ಅನ್ನವೇ ತಿನ್ನುತ್ತಾ ನನ್ನನ್ನ ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಂಡ್ಲಮ್ಮ. ಮತ್ತೆ ಇಷ್ಟೆಲ್ಲ ನಡೆಯುವಾಗ ನಮಗೆ ಒಂದು ವಿಷಯ ಹೇಳ್ಬೋದಿತ್ತಲ್ಲಪ್ಪ. ಹಾಸ್ಪಿಟಲ್ ನಲ್ಲಿ ಇದ್ದೆ ಅಪ್ಪ, ನನ್ನ ಹತ್ರ ಫೋನ್ ಇರ್ಲಿಲ್ಲ. ಬೇರೆಯವರನ್ನ ಕೇಳಿದ್ರೆ ತಿಳಿಯದ ವ್ಯಕ್ತಿಗಳಿಗೆ ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ರೂ ಅಯ್ಯೋ ಅಂತ ಕರುಣೆ ಇಟ್ಟು ಯಾರು ಫೋನ್ ಕೊಡ್ಲಿಲ್ಲ ಅಪ್ಪ. ಅದಕ್ಕೆ ಹೇಳಲಾರ್ದೆ ಹೋದೆ ನಿಮಗೆ. ಹೇಳಿದ್ರೆ ಹಾಸ್ಪಿಟಲ್ಗೆ ನನ್ನ ನೋಡಕ್ ಬಂದು ಅಮ್ಮ ಅಳ್ತಾ ಇದ್ಲು. ಹಾಸ್ಪಿಟಲ್ ಎಲ್ಲ ಕಷ್ಟವಾಗ್ತಾ ಇತ್ತು. ನಿನ್ನ ಪ್ರಾಣವನ್ನು ಕಾಪಾಡಿದ ಅನಾಮಿಕಳಿಗೆ ಹಿಂದೆ ಮುಂದೆ ಯಾರು ಇಲ್ವಾ ಅಂತ ಎಲ್ಲವೇ ನೀನಾಗಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದಿಯ ಮಗನೇ. ಹೌದಮ್ಮ, ಅಂತ ಸಮಯದಲ್ಲಿ ನನ್ನನ್ನು ಕಾಪಾಡಿದ ಅನಾಮಿಕಳಿಗೆ ಏನು ಕೊಟ್ರು ಕಡಿಮೆ ಆಗಲ್ಲ ಅಂತ ಅರ್ಥ ಮಾಡ್ಕೊಂಡೆ. ಅವಳ ಜೀವನಕ್ಕೆ ಒಂದು ಅರ್ಥವನ್ನು ಪರಮಾರ್ಥವನ್ನು ಕೊಡ್ಬೇಕು ಅಂದ್ಕೊಂಡೆ. ಅದಕ್ಕೆ ಮದುವೆ ಮಾಡ್ಕೊಂಡು ಬಂದೆ. ಇದೇ ವಿಷಯವನ್ನ ನಮ್ಗೆ ಹೇಳಿದ್ರೆ ಊರಿನವರೆಲ್ಲರ ಮುಂದೆ ಘನವಾಗಿ ಮದುವೆ ಮಾಡ್ತಾ ಇದ್ವಲ್ಲಪ್ಪ. ನಿನ್ನ ಸಂತೋಷಕ್ಕಿಂತ ನಮಗೆ ಯಾವ್ದು ಮುಖ್ಯವಲ್ಲ ಅಂತ ನಿನಗೆ ಗೊತ್ತಲ್ಲ. ಹೌದು ಮಗನೇ, ಇಷ್ಟು ಕಷ್ಟಪಡಬೇಕಾದ ಅಗತ್ಯನೇ ಇರ್ತಾ ಇರ್ಲಿಲ್ವಲ್ಲ. ಒಬ್ಬನೇ ಒಬ್ಬ ಮಗ ನೀನು ನಮ್ಗೆ. ಇದ್ದಿದ್ರಲ್ಲೇ ಮದುವೆನ ಚೆನ್ನಾಗಿ ಮಾಡ್ತಾ ಇದ್ವಲ್ವೋ. ನನ್ನ ಮದುವೆ ಗುಡಿಯಲ್ಲಿ ಆಗಿ ಹೋಯ್ತಲ್ಲಪ್ಪ. ಇನ್ನು ಮೇಲಿಂದ ನಾನು ನಿನ್ ಜೊತೆಗೆ ಇರ್ತೀನಿ. ಕೆಲಸಕ್ಕಾಗಿ ಪಟ್ನಕ್ಕೆ ಹೋಗೋದೇ ಇಲ್ಲ. ನಿಮ್ ಜೊತೆಗೆ ಕಲಿತು ಬೆರೆತು ಇರುತ್ತಾ ಇಲ್ಲೇ ಯಾವ್ದೋ ಕೆಲಸ ನೋಡ್ಕೊಂಡು ಇರ್ತೀನಿ. ಏನಂತೀರಾ? ನಾನೇನಂತೀನಿ ಮಗನೇ, ಮಗ ಸೊಸೆ ಸೇರಿ ನಮ್ ಜೊತೆನೇ ಇರ್ತೀನಿ ಅಂದ್ರೆ ಮಹಾ ಸಂತೋಷವಾಗುತ್ತೆ ಹೊರತು ಮಾತು ಏನೂ ಇರೋದಿಲ್ಲ. ಏನ್ ಶಾರದಾ? ಹೌದು ರೀ, ಮಗನ ಪ್ರಾಣವನ್ನು ಕಾಪಾಡಿ ನಮಗೆ ಪುತ್ರ ಸಂತೋಷವನ್ನು ಕೊಟ್ಟ ಸೊಸೆ ಅನಾಮಿಕಳನ್ನು ನಮ್ಮ ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಳ್ಳೋಣ. ಸೊಸೆ, ನಿನಗೆ ಅಡುಗೆ ಬರುತ್ತಾ ಎಂದು ಶಾರದಾ ಕೇಳುತ್ತಲೇ Anamika ವಿನಯದಿಂದ ನೋಡ್ತಾ ಇರ್ತಾಳೆ. ಭಯಪಡ್ಬೇಡ ಸೊಸೆ, ನಿನಗೆ ಬರ್ದೇ ಇದ್ರೆ ನಾನು ಕಲಿಸ್ತೀನಿ. ಇನ್ನು ಮೇಲಿಂದ ನಾವು ಅತ್ತೆ ಸೊಸೆಯರಲ್ಲ, ತಾಯಿ ಮಕ್ಕಳು. ನಾನು ನಿನಗೆ ಅಮ್ಮ, ನಾನೇ ಅತ್ತೆ, ನಿನಗೆ ಎಲ್ಲ ಬಂಧನೂ ನಾನೇ. ಹೌದಮ್ಮ ಸೊಸೆ, ನಾನು ನಿಮ್ಮ ಅಪ್ಪ, ನಾನೇ ನಿನ್ನ ಮಾವ, ಮತ್ತೆ ಎಲ್ಲರೂ ನಿನ್ಗೆ. ಇನ್ನು ಮೇಲಿಂದ ನಿನಗೆ ಯಾರು ಇಲ್ಲ ಅನ್ನುವ ದುಃಖ ಪಡಬೇಡಮ್ಮ ಎಂದು ಶಾರದಾ ಪ್ರಸಾದರು ಎಷ್ಟೋ ಪ್ರೇಮದಿಂದ ಹೇಳುತ್ತಾ ಇದ್ದರೆ ಅನಾಮಿಕಳ ಕಣ್ಣಿನಲ್ಲಿ ಕಣ್ಣೀರು ಹರಿತಾ ಇರುತ್ತೆ. ಅದನ್ನು ನೋಡಿ ಶಾರದಾ ಅನಾಮಿಕಳ ಕಣ್ಣನ್ನು ಒರೆಸುತ್ತಾಳೆ. ಇನ್ನು ಯಾವತ್ತೂ ನೀನು ಆನಂದದಿಂದ ಆದ್ರೆ ದುಃಖದಿಂದನೂ ಕಣ್ಣೀರು ಹರಿಸ್ಬೇಡ. ನಿನಗೆ ಅಡಿಗೆ ಬಂದ್ರು ಬಾರ್ದೇ ಇದ್ರು, ನಿನಗೆ ಕಷ್ಟವಾದರೂ ಸಂತೋಷವಾದ್ರು ಏನಾದ್ರೂ ಆಗ್ಲಿ ನನಗೆ ಹೇಳ್ಕೊ ತಾಯಿ, ನಮ್ಮ ಮುದುಕರ ಕೋರಿಕೆ ಒಂದೇ, ನೀನು ಮಗ ಬದುಕಿರುವಷ್ಟು ಕಾಲ ಸಂತೋಷವಾಗಿ ಬದುಕ್ಬೇಕು. ಹೌದಮ್ಮ ಸೊಸೆ, ಒಂದು ವರ್ಷದ ಒಳಗೆ ಮಗನ ಮಗಳನ್ನ ಕೊಟ್ರೆ ನಾವಿಬ್ಬರು ಆ ಮಕ್ಕಳ ಜೊತೆ ಆಡ್ಕೋತಾ ಇರ್ತೀವಿ, ನಮ್ಮ ಜೀವನವನ್ನ ಕಳಿತೀವಿ ಎಂದು ಹೇಳಿ ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಹಾಗೆ ಕಿಚನ್ ಒಳಗೆ ಹೋಗುತ್ತಾಳೆ. ಅಲ್ಲಿ ಅಡಿಗೆ ಬಗ್ಗೆ ಹೇಳ್ತಾ ಇರ್ತಾಳೆ. ಆ ದಿನ ರಾತ್ರಿ ಮನೆ ಹತ್ರ ಶಾರದಾ ದಂಪತಿಗಳು ಚಿಕ್ಕ ಫಂಕ್ಷನ್ ಆಗಿ ಒಂದು ಔತಣ ಏರ್ಪಡಿಸುತ್ತಾರೆ. ಊರಿನವರೆಲ್ಲ ಆ ಔತಣಕ್ಕೆ ಬರುತ್ತಾರೆ. ಎಲ್ಲರನ್ನು ನೋಡುತ್ತಾ ಶಾರದಾ ದಂಪತಿಗಳು ಅನಾಮಿಕಳನ್ನು ತನ್ನ ಮನೆಯ ಸೊಸೆಯಾಗಿ ಪರಿಚಯ ಮಾಡಿಸುತ್ತಾಳೆ. ಆ ದಿನ ರಾತ್ರಿ ರಮೇಶ್ Anamika ಇಬ್ಬರು ಏಕಾಂತವಾಗಿ ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದಿರುತ್ತಾರೆ. ತಂದೆ ಮಗ ಇಬ್ಬರು ಹೊಲದ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಇರುವ ಅತ್ತೆ ಸೊಸೆಯರನ್ನು ನೋಡುತ್ತಾ ಸಂತೋಷ ಪಡುತ್ತಾರೆ. ಒಂದು ದಿನ ಸುಶೀಲಾ ಶಾರದಾಳ ಮನೆಗೆ ಬರುತ್ತಾಳೆ. ಅತ್ತಿಗೆ, ಓ ಶಾರದಾ ಅತ್ತಿಗೆ, ಇದೀಯ ಮನೆಯಲ್ಲಿ? ಸುಶೀಲಾ ಹಾಗೆ ಅನ್ನುತ್ತಲೇ Anamika ಮನೆಯೊಳಗಿಂದ ಹೊರಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿದ ಸುಶೀಲಾ, Anamika, ಶಾರದಾ ಅತ್ತಿಗೆನ ಕರಿ ಎಂದು ಕರೆಯುತ್ತಾ ಇರುವಾಗ ಶಾರದಾ ಹೊರಗೆ ಬರುತ್ತಾಳೆ. ಏನ್ ಸುಶೀಲಾ ಅತ್ತಿಗೆ, ಈ ದಿನ ನಮ್ ಸೊಸೆಗೆ ಸೀಮಂತ ಇದೆ ಅಲ್ಲ ಅತ್ತಿಗೆ, ಮರ್ತು ಹೋಗದೆ ಎಲ್ರೂ ಬರ್ಬೇಕು ಎಂದು ಹೇಳಿ ಸುಶೀಲಾ ಹೊರಟು ಹೋಗುತ್ತಾಳೆ. ಆ ದಿನ ರಾತ್ರಿ ಶಾರದಾ ದಂಪತಿಗಳು ಸುಶೀಲಾಳ ಮನೆಯಲ್ಲಿ ಅವಳ ಸೊಸೆಯ ಸೀಮಂತಕ್ಕೆ ಹೋಗಿ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಮಂಚದಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡು ಸೀಮಂತದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ನಮ್ಮ ಸೊಸೆಗೆ ಕೂಡ ಎಷ್ಟೋ ಸಂಭ್ರಮದಿಂದ ಸೀಮಂತ ಮಾಡ್ಬೇಕು ಅಂತಿದೆ. ಹೌದು ಶಾರದಾ, ಮಗ ಸೊಸೆಯರು ನಮಗೆ ಆ ಶುಭವಾರ್ತೆ ಯಾವಾಗ ಹೇಳ್ತಾರೋ ನೋಡೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಬೆಡ್ರೂಮ್ ಅಲ್ಲಿರುವ Anamika ಆ ಮಾತುಗಳನ್ನು ಕೇಳಿ ನಾಚಿಕೆ ಪಡುತ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಅತ್ತೆ ಮಾವಂದಿರನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಇರುವಾಗ ಅವಳು ಗರ್ಭವತಿಯಾಗುತ್ತಾಳೆ. ಈ ವಿಷಯ ತಿಳಿದು ರಮೇಶ್ ಶಾರದಾ ಪ್ರಸಾದರು ಬಹಳ ಸಂತೋಷ ಪಡುತ್ತಾರೆ. ಎಂತ ಒಳ್ಳೆ ವಿಷಯ ಹೇಳ್ದೆ ಸೊಸೆ, ನಿನ್ನ ಬಾಯಲ್ಲಿ ಸಕ್ಕರೆ ಸುರಿಯ. ನಾನು ಅಜ್ಜಿ ಆಗ್ತಾ ಇದ್ದೀನಿ, ಇನ್ನು ಮೇಲಿಂದ ನೀನು ಯಾವ ಕೆಲಸ ಮಾಡೋದಕ್ಕೂ ಇಲ್ಲ, ಮಹಾರಾಣಿ ಹಾಗೆ ಕೂತ್ಕೋ. ನಿನ್ಗೇನ್ ಬೇಕೋ ಏನ್ ತಿನ್ಬೇಕು ಅನ್ಸುತ್ತೋ ಹೇಳು ತಾಯಿ, ಎಲ್ಲನೂ ನಾನ್ ಮಾಡಿ ಕೊಡ್ತೀನಿ, ಎಲ್ಲ ತಗೊಂಬಂದು ನಿನ್ ಕಾಲ್ ಹತ್ರ ಇಡ್ತೀನಿ. ಹೌದು ತಾಯಿ, ನಿಂಗೇನ್ ಬೇಕೋ ಹೇಳು, ಎಲ್ಲ ಮಾಡಿ ಕೊಡ್ತೀವಿ. ಅತ್ತೆ, ನನಗೆ ಸೀಮಂತ ಮಾಡ್ಕೋಬೇಕಂತಿದೆ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ. ಸೀಮಂತಕ್ಕೆ ಇನ್ನು ಬಹಳ ಟೈಮ್ ಇದೆ ಸೊಸೆ ಎಂದು ಹೇಳಿ ಆ ದಿನದಿಂದ ಗರ್ಭವತಿ ಅನಾಮಿಕಳನ್ನು ಶಾರದಾ ಪ್ರಸಾದ್ ರಮೇಶರು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರ್ತಾರೆ. ಹಾಲು ತೆಗೆದುಕೊಂಡು ಬಂದು ಕುಡಿಸುತ್ತಾರೆ. ರಮೇಶ್ ಅನ್ನ ತಿನ್ನಿಸುತ್ತಾನೆ. ಪ್ರಸಾದ್ ಗೊಂಬೆಗಳು ತಂದು ಕೊಡುತ್ತಾನೆ. ಅವರು ತೋರಿಸ್ತಾ ಇರುವ ಪ್ರೇಮಕ್ಕೆ Anamika ಸಂತೋಷ ಪಡುತ್ತಾಳೆ. ನೋಡುತ್ತಾ ಇರುವಾಗಲೇ ದಿನ ಕಳೆದು ಹೋಗುತ್ತದೆ. ಶಾರದಾ ಅವರು ಎಲ್ಲರೂ ಮಾತನಾಡಿಕೊಂಡು ಸೀಮಂತದ ದಿನ ಫಿಕ್ಸ್ ಮಾಡುತ್ತಾರೆ. ಶಾರದಾ ಅವರ ಮನೆ ಹತ್ತಿರವೇ ಹಬ್ಬದ ವಾತಾವರಣದಲ್ಲಿ ಬರುತ್ತಿರುವ ಬಂಧುಗಳ ಜೊತೆ ಮನೆ ಸಂಭ್ರಮದಿಂದಿರುತ್ತದೆ. ಮನೆ ಮುಂದೆ ಡೆಕೋರೇಟ್ ಮಾಡಿ ಸೀಮಂತದ ಕುರ್ಚಿ ಹಾಕುತ್ತಾರೆ. ಅನಾಮಿಕಳನ್ನು ಕರೆತಂದು ಅಲ್ಲಿ ಕೂರಿಸುತ್ತಾರೆ. ಎಲ್ರೂ ಅನಾಮಿಕಳ ಸೀಮಂತದ ಸಂಭ್ರಮದಲ್ಲಿರುವಾಗ ಇದ್ದಕ್ಕಿದ್ದ ಹಾಗೆ ಮಳೆ ಬರುತ್ತದೆ.
ಶಾರದಾತ್ಗೆ, ಅನಾಮಿಕಳನ್ನು ಮನೆಯೊಳಗೆ ಕರ್ಕೊಂಡೋಗು, ಮಳೆ ಬರ್ತಾ ಇದೆ. ಹಾಗೆ ಹೋಗ್ಬಾರ್ದು ಶಾರದಾ ಚಿಕ್ಕಮ್ಮ, ಮಳೆ ಬಂದ್ರು ಏನ್ ಬಂದ್ರು ಸೀಮಂತ ಮಾಡ್ಲೇಬೇಕು, ಮಾಡ್ಬಿಡಿ. ಅವಳಿಗೆ ಏನಾಗುತ್ತೆ? ಸೀಮಂತ ಶುರು ಮಾಡಿ ಮಧ್ಯದಲ್ಲಿ ನಿಲ್ಸಿದ್ರೆ ಚೆನ್ನಾಗಿರಲ್ಲ, ಮಾಡ್ಬಿಡಿ ಮಾಡ್ಬಿಡಿ. ಮಳೆಯಲ್ಲಿ ಸೀಮಂತ ಏನು ಮಾಡ್ಬೇಕು, ಮಳೆಯಲ್ಲಿ ಸೀಮಂತ ಮಾಡಿದ್ರೆ ತಪ್ಪೇನಿಲ್ಲ ಎಂದು ಸುಶೀಲಾ ಅಪರ್ಣ ವಾದಿಸುತ್ತಾ ಇರುವಾಗ ಶಾರದಾ ಪ್ರಸಾದ್ ರಮೇಶರು ಮಾತನಾಡಿಕೊಂಡು ಆ ಮಳೆಯಲ್ಲಿ ಅನಾಮಿಕಳಿಗೆ ಸೀಮಂತ ಮಾಡೋದಕ್ಕೆ ಒಪ್ಕೋತಾರೆ. ಸೀಮಂತ ಶುರು ಮಾಡುತ್ತಾರೆ. ರಮೇಶ್ ಮಳೆಯಲ್ಲಿ Anamika ನೆನೆಯಬಾರದು ಎಂದು ಕೊಡೆ ಹಿಡಿದುಕೊಳ್ಳುತ್ತಾನೆ. ಹಾಗೆ ಅಮ್ಮ ಅಕ್ಕಂದಿರ ಮಧ್ಯದಲ್ಲಿ ಮಳೆ ಬೀಳುತ್ತಾ ಇರುವಾಗ Anamika ತನ್ನ ಸೀಮಂತವನ್ನು ಪೂರ್ತಿ ಮಾಡಿಕೊಳ್ಳುತ್ತಾರೆ. ಎಲ್ಲರೂ ಹೊರಟ ಮೇಲೆ ಮಳೆ ಕೂಡ ನಿಂತು ಬಿಡುತ್ತೆ. ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಏನ್ ಸೊಸೆ, ನಿನ್ನ ಕೋರಿಕೆ ಸಂತೋಷ ಮುಗೀತಾ? ಅರ್ಥವಾಗ್ಲಿಲ್ಲ ಅತ್ತೆ. ಅದೇ ಸೊಸೆ, ಸೀಮಂತ ಮಾಡ್ಕೋಬೇಕು ಅಂತ ಕೋರಿಕೆ ಇದೆ ಅಂದ್ಯಲ್ಲ, ಇಷ್ಟು ದಿನಕ್ಕೆ ನಿನಗೆ ಸೀಮಂತ ಆಯ್ತು, ಅದು ಕೂಡ ಮಳೆಯಲ್ಲಿ, ಹೇಗನ್ನಿಸ್ತು ಎಂದು ಶಾರದಾ ಕೇಳುತ್ತಲೇ Anamika ಸಂತೋಷ ಪಡುತ್ತಾ ಹೀಗಂತಾಳೆ, ತುಂಬಾ ಅಂದ್ರೆ ತುಂಬಾ ಸಂತೋಷವಾಗಿದೆ ಅತ್ತೆ. ಏನು ಕೊಟ್ರು ನಿಮ್ಮ ಋಣ, ನೀವು ತೋರಿಸುವ ಪ್ರೇಮ, ಸುರಿಸಿದ ಅನುರಾಗವನ್ನು ನಾನು ಯಾವತ್ತಿಗೂ ಮರ್ತೋಗಲ್ಲ ಅತ್ತೆ ಎಂದು ಅವರ ಜೊತೆ ಮತ್ತಷ್ಟು ಪ್ರೇಮದಿಂದ ಕಲೆತು ಹೋಗುತ್ತಾಳೆ Anamika.